ಎಲ್ಲರಿಗೂ ನಮಸ್ಕಾರ ರೀ. Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ಇವತ್ತು ರವದ ಉಂಡೆ ಮಾಡಾಕತ್ತೀನಿ ನೋಡಿರಿ. ನಾ ಅರ್ಧ ಕೆ ಜಿ ಆಗಷ್ಟು ಸಣ್ಣ ಚಿರೋಟಿ ರವೆ ತೊಗೊಂಡಿ ನೋಡಿರಿ. ಈಗ ರವೆ ತೊಗೊಂಡಿ ನೋಡಿರಿ. ನಾನು ಏಲಕ್ಕಿ, ಬಾದಾಮಿ ಮತ್ತು ಯಾ ಗೋಡಂಬಿ ತೊಗೊಂಡಿನಿ ನೋಡಿರಿ ಇದಕ್ಕೆ ಉಂಡೆ ಮಾಡಾಕ. ಈಗ ಈ ರವೆ ನೋಡಿರಿ, ನಾವು ಹುರ್ಕೊಂಡ ಈ ಮಿಕ್ಸಿ ಜಾರೊಳಗೆ ಹಾಕೋಬೇಕ್ರಿ. ಈಗ ಫಸ್ಟ್ ಸಕ್ರೆ ಹಾಕೋತೀನಿ ರೀ. ಸಕ್ರೆ ರುಬ್ಕೋತೀನಿ ನಾನು. ಸಕ್ರೆ ರುಬ್ಕೊಂಡು ಇಟ್ಕೊಂಡು ನೋಡಿರಿ, ಸಕ್ರೆ ಹಾಕೋತೀನಿ. ಈಗ ರವೆ ಹುರ್ಕೋತೀನಿ ರೀ. ತುಪ್ಪ ಹಾಕಿ ಚೆಂದಾಗಿ ರವೆ ಹುರ್ಕೋಬೇಕ್ರಿ. ಮೊದಲು ಒಂದಿಷ್ಟು ಸಣ್ಣ ಇದನ್ನೇ ಉರಿ ಇರ್ಬೇಕ್ರಿ, ಭಾಳ ಜೋರು ಉರಿ ಇರಬಾರ್ದು. ಫುಲ್ ಸಣ್ಣ ಉರಿ ಇಟ್ಟು ನಾವು ರವೆ ಹುರ್ಕೋಬೇಕ್ರಿ. ಈಗ ಮಿಕ್ಸಿ ಜಾರೊಳಗೆ ಹಾಕಿ ಸಣ್ಣ ಮಾಡ್ಕೊಂಬರ್ತೇನೆ ರೀ. ಅಂದ್ರೆ ಸ್ವಲ್ಪ ದಪ್ಪ ಇರ್ತೈತೆ ನೋಡಿರಿ ರವೆ, ಅದಕ್ಕೆ ಸಣ್ಣ ಮಾಡ್ಕೊಂಬರ್ತೇನೆ ರೀ ರವೆ. ಈಗ ಸಣ್ಣ ಮಾಡ್ಕೊಂಡು ನೋಡಿರಿ, ಫುಲ್ ಸಣ್ಣ ಆಗಬೇಕು. ಅಂದ್ರೆ ಉಂಡೆ ಕಟ್ಲಕ್ಕ ಚಂದ ಬರ್ತೈತೆ ರೀ. ಅದೊಂದಿಷ್ಟು ಐತಿ, ಅದಷ್ಟು ಹಾಕ್ತೀನಿ ರೀ. ಉಂಡೆ ಕಡಕ್ಕೆ ಕಟ್ಟಾಕ ಚಂದ ಬರ್ತೈತೆ ನೋಡಿರಿ. ಈಗ ಆಗೈತೆ ನೋಡಿರಿ. ಈಗ ಒಲೆ ಹೊತ್ಸ್ಕೋತೀನಿ ರೀ. ಈಗ ಒಲೆ ಹೊತ್ಸ್ಕೊಂಡ ಅದೇನು ಹುರ್ಕೊಂಡ ರುಬ್ಕೊಂಬಂದು ನೋಡಿರಿ ರವೆ, ಅದನ್ನ ಈಗ ಕಡಾಯಿ ಒಳಗೆ ಹಾಕಿ ಸಕ್ರೆ ಮತ್ತು ಗೋಡಂಬಿ, ಬಾದಾಮಿ ಮತ್ತು ಏಲಕ್ಕಿ ಹಾಕ್ಕೊಂಡು ನೋಡಿರಿ. ಅದನ್ನ ಪುಡಿ ಸಕ್ರೆ ಇದ್ರೊಳಗೆ ಹಾಕೊಳ್ಳೋದ್ರಿ. ಈಗ ಹಾಕ್ಕೊಂಡು ನೋಡಿರಿ. ಅಂದ್ರೆ ರವೆ ಸಣ್ಣ ಮಾಡ್ಬೇಕ್ರಿ, ಭಾಳ ದಪ್ಪ ಇತ್ತಂದ್ರೆ ನಮಗೆ ಇದು ಮಾಡಾಕ ಭಾಳ ಬಿರುಸಾತಾವ. ಅದಕ್ಕೆ ಇದಕ್ಕೆ ಹಾಲು ತೊಗೋಬೇಕ್ರಿ ಮೇನ. ಒಂದು ದೊಡ್ಡ ಕಪ್ಪಲ್ಲೇ ಒಂದು ಕಪ್ಪ ಹಾಲು ತೊಗೋಬೇಕ್ರಿ. ಮತ್ತು ನಾನು ತುಪ್ಪ ಹಾಕ್ಕೊಂಡು ಹುರ್ಕೊಳಕತ್ತೀನಿ ನೋಡಿರಿ. ಎರಡು ಸ್ಪೂನ್ ಆಗಷ್ಟು ತುಪ್ಪ ಹಾಕ್ಕೊಂಡೇನಿ ರೀ. ಎಲ್ಲ ಸಕ್ರೆ ಕರಗ್ತೈತ್ರಿ ಅದು. ಈಗ ನಾನು ಹಾಲು ಹಾಕೊಳಕತ್ತೀನಿ ನೋಡಿರಿ. ಹಾಲು ಸ್ವಲ್ಪ ಜಾಸ್ತಿನೇ ಹಾಕೋಬೇಕ್ರಿ. ನಾನು ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಸ್ವಲ್ಪ ಉಂಡೆ ಇದು ಅದು ಮತ್ತು ಹಾಲು ಹಾಕ್ಕೊಂಡು ಇದು ಮಾಡ್ಕೊಂಡೇನಿ ರೀ ನಾನು. ಅರ್ಧ ಲೀಟ್ರಿ ಹಾಲು ತೊಗೋಬೇಕ್ರಿ. ನಾನು ಹಾಲು ಕಮ್ಮಿ ತೊಗೊಂಡಿದ್ನಿ, ಸ್ವಲ್ಪ ಇದು ಆಯಿತು. ಆಮೇಲೆ ಹಾಲು ಹಾಕೊಳ್ಳೋಣ, ಕರೆಕ್ಟ್ ಆಯ್ತು ರೀ. ಹಾಲು ಕಾಸ್ಕೊಂಡು ಇಟ್ಕೊಂಡಿದ್ದ ಹಾಲು ಅದಾವು, ಆರಿಸ್ಕೊಂಡೇನಿ ರೀ. ಅದಕ್ಕೆ ಹಾಲು ಹಾಕ್ಕೊಂಡೀನಿ ನೋಡಿರಿ. ಈಗ ಈಗ ಉಂಡೆ ಕಟ್ಕೊಳ್ಳೋಣ್ರಿ. ಇನ್ನೂ ಸ್ವಲ್ಪ ತಿರುವಾಡಿ ಉಂಡೆ ಕಟ್ಕೊಳ್ಳೋಣ್ರಿ. ಈಗ ಗ್ಯಾಸ್ ಬಂದ್ ಮಾಡ್ಕೋತೀನಿ. ಈಗ ಗ್ಯಾಸ್ ಬಂದ್ ಮಾಡ್ಕೊಂಡು ಉಂಡೆ ಕಟ್ಕೊಳಕತ್ತೀನಿ ನೋಡಿರಿ. ಈ ಥರ ಕಟ್ಕೋಬೇಕ್ರಿ ನೋಡಿರಿ. ಕಟ್ಕೊಂಡಿದ್ದಾಗೈತೆ ನೋಡಿರಿ ಉಂಡೆ. ಮೆತ್ತಗಾತಾವ್ರಿ ಉಂಡೆ, ಚೆನ್ನಾಗಾತಾವು ನೋಡಿರಿ. ಎಷ್ಟು ಚಂದ ಮೆತ್ತಗೆ ಬಂದಾವು ಉಂಡೆ. ತಿನ್ನೋಕ್ಕೂ ಟೇಸ್ಟ್ ಇರ್ತೈತೆ ರೀ ಅದು.
ಈ ಥರ ಬಂದೈತಿ, ಸೂಪರ್ ಆಗ್ಯಾವ್ರಿ. ತಿಂದು ತೋರಿಸ್ತೀನಿ ನೋಡಿರಿ, ಚೆನ್ನಾಗ್ಯಾವು. ಅಂದ್ರೆ ನಾವು ಇದಕ್ಕೆ ಪಾಕನೂ ಇರಂಗಿಲ್ಲ, ಚೆನ್ನಾಗಿ ಆತ್ರಿ. ಈ ಉಂಡೆ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. Thank you.